is short ಅಂತ ಅಂದ್ರೆ ಇರೋದೇ ಸ್ಕಾಲ ಅಂತ ಇತರ ಈತರ ಸಂದರ್ಭದಲ್ಲಿ ಅವರು ಯಾಕೆ ಕಲ್ತಬೇಕು ಮೊನ್ನೆ ಕರೀಬಹುದು ಅಂತ ಓಪನ್ ಆಗಿದೆ ಎನಿವೇ ಸ್ನೆಪ್ ಇನ್ ಅನ್ಕೊಂಡೆ ಕಾಮೆಂಟ್ ಯಾವುದು ಲೊಕಲ್ ಸ್ಟೇಟ್ ಅಲ್ಲಿ ಜನ ಹೋಗಬೇಕು ಅಂತಂದ್ರೆ ಸುಮ್ಮನೆ ನಾವು ಲ್ಯಾಂಡ್ ಕೊಡ್ಕಿ ಬಾ ಅಂತ ಹೋಗೋದಿಲ್ಲ ಅದು ನಾನು ಪವರ್ ಆದ್ರೆ ಅದಕ್ಕೆ ಅಂತ ಟೆಕ್ನಿಕಲ್ ಎಕ್ಸಿಕ್ಯೂಟಿವ್ ಮೆಟ್ ಸೊ ಐ ಗಾಟ್ ಸೇಡ್ ಇಟ್ இஸ் नॉट ದಟ್ ತರ ಸೋ ಇಟ್ is not that doesn't mean that Karnataka is not going to compensate some land to the people definitely Karnataka in its wisdom ಲಾಸ್ಟ್ ಫೈವ್ ಡಿಕೆಸ್ ನಂಬರ್ ಒನ್ ಇನ್ ಬಿ ಡಿಕೆ ಲಾಸ್ಟ್ ಫೈವ್ ಡಿಕೆಟ್ಸ್ ಫಿಫ್ಟ್ ಇಯರ್ ಲೈಕ್ ವೈಸ್ ನಾಟ್ ರೈ ಟು ದೇಟ್ ಪಾಯಿಂಟ್ ಆಫ್ ಸೊಲ್ಯೂಷನ್ ಸಿನ್ಸ್ ದ ಫಾರ್ಮರ್ ಹ್ಯಾಡ್ ಅ ಸ್ಟ್ರಾಂಗ್ ಒಪಿನಿಯನ್ ದಿಸ್ ಲ್ಯಾಂಡ್ ಶುಡ್ ನಾಟ್ ಬಿ ಗಿಮಿ ಇಂಡಸ್ಟ್ರೀಸ್ ಇಟ್ ದ ಗೌರ್ಮೆಂಟ್ ಅದ್ರಿ ಆ್ಯಂಡ್ ವಿ ವಾಲಂಟರ್ಲಿ ಟೋಲ್ ಮೆನಿ ಫಾರ್ಮರ್ ವಾನ್ಸ್ ಟು ಗಿ ಅಲ್ ಲ್ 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 ಂಡ್ ಯು ಕ್ಯಾನ್ ಗಿವ್ ಇಟ್ ಡಸನ್ ಮೀನ್ ದಟ್ ದ ಪ್ರೊಜೆಟ್ ಇಸ್ ಪ್ಲಾನ್ ಅದರೇ ಬೇರೆ ಎಲ್ಲರೂ ಒಂದು ಜಾಗದಲ್ಲಿ ನಮ್ಮ ಇಂಡಸ್ಟ್ರಿ ಡಿಪಾರ್ಟ್ಮೆಂಟು ನಮ್ಮ ಐ ಟಿ ಡಿಪಾರ್ಟ್ಮೆಂಟ್ ಮಿನಿಸ್ಟರ್ ಗ್ರೂಪ್ರು ಆಕ್ಟಿವ್ ಇದ್ದಾರೆ ಬೇರೆ ಒಂದು ಜಾಗದಲ್ಲಿ ಎಲ್ಲೋ ಲ್ಯಾಂಡ್ ಹುಡ್ಕೊಡ್ತಕ್ಕಂಥ ಆಗ್ತದೆ ಇದೇನೋ ಸಮಯ ಸಾಧಕ ನಂಗೆ ಒಂದು ಟ್ವೀಟ್ ಮಾಡಿದ ತಕ್ಷಣ ನೀಂಗಿದ್ನ ಇಶ್ಯೂ ಮಾಡಬಾರ್ದು ಅಂತ ನಥಿಂಗ್ ಯೂ ಮೈ ಡ್ಯೂಟಿ ಇದೀನಿ ನಾವು ಯಾರು ಮೆಜಿಸ್ಟ್ರೇಟ್ ಟ್ವೀಟ್ ಮಾಡಿದ್ದಾರೆ ಈ ದಿವಸ ಬಿಟ್ಟು ಈಗ ಈಗ ಟ್ವೀಟ್ ಮಾಡ್ತಾರೆ ಜಸ್ಟ್ ಬಿಕಾಸ್ ಆರ್ ಗಿವಿಂಗ್ ಬ್ಯಾಕ್ ದಾಂಡ್ ಟು ದ ಫಾರ್ಮರ್ಸ್ ದಿಸ್ ಇಸ್ ದ ಒನ್ ಇಶ್ಯೂ ಏನು ಟ್ವೀಟ್ ಮಾಡೋ ಕಾರಣ ಏನು ಇಲ್ಲಿ ನಾವು ಸಿ ಎಂ ನಾವು ಲ್ಯಾಂಡ್ ಫಾರ್ಮರ್ಸಿ ಕೊಡಲ್ಲ ಫಾರ್ಮರ್ಸಿ ವಾಪಸ್ ಕೊಡ್ತೀವಿ ಅಂದ ತಕ್ಷಣ ಟ್ವೀಟ್ ಮಾಡಿಬಿಡ್ಬೇಕಾ ಈಗ ಸ್ಪೋರ್ಟಿವ್ ಆಗಿರ್ತಕ್ಕಂಥ ಇಶ್ಯೂನಾಯ್ತು ಇದು ಆ ಥರ ಮಾಡಿದ ತಕ್ಷಣ ಡೆವಲಪ್ಮೆಂಟ್ ಆಗ್ತಂತ ಅವ್ರು ಕಲೀಲಿರೆ ಫುಡ್ಲಾಗ್ತೀವಿ ನಾವೇನು ಹೇಳ್ತಾರೆ ಈಗ ಆಂಧ್ರದ ವ್ಯವಸ್ಥೆ ಇದೆ ನಿಮಗೆ ಗೊತ್ತಿಲ್ಲ ಅಲ್ವಾ ಸೊ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಕ್ಕಾಗ ಅವ್ರು ಏನು ಟ್ವೀಟ್ ಮಾಡ್ತಕ್ಕಂಥ ಉದ್ದೇಶ ಏನಿದೆ ಬಂದ್ರೆ ನಾವು ಜಸ್ಟ್ ರೈತರು ಲ್ಯಾಂಡ್ ವಾಪಸ್ ಕೊಡ್ತೀವಿ ಮತ್ತು ಲ್ಯಾಂಡ್ ಇದ್ದರೆ ಯಾಕೆ ಬರಲಿಲ್ಲ ಮೊದಲಾಗಿ ಟ್ವೀಟ್ ಮಾಡಲಿ ಈಗ ಯಾಕೆ ಮಾಡ್ತಾ ಇದ್ದೀರಿ ಇಟ್ಸ್ ಅ ವೆರಿ ಅನ್ಟೈಮ್ಲಿ ರಾಂಗ್ಲಿ ಟ್ರೈ ಟು ಪ್ರೂವ್ ದಟ್ ಜಸ್ಟ್ ಬಿಕಾಸ್ ವಿ ಆರ್ ಗಿವಿಂಗ್ ಲ್ಯಾಂಡ್ ಪೀಪಲ್ ಇಲ್ ತಮ್ಮ ಅಂದ್ರೆ ಛತ್ತೀಸ್ಗಢನಾಗಿದೆ ಆಗಿದೆ ಎಲ್ಲ ಕಡೆ ಲ್ಯಾಂಡ್ ಇದೆ ಸೊ ಪೀಪಲ್ ಚೂಸ್ ವೇರ್ ವೇರ್ ಟು ಗೋ ವೇರ್ ನಾಟ್ ಟು ಗೋ ಬಟ್ ಆಸ್ ಪರ್ ದ ಲ್ಯಾಂಡ್ ದ ಆಲ್ಟರ್ನೇಟಿವ್ ಲ್ಯಾಂಡ್ ಡೆಫಿನೆಟ್ಲಿ ನಮ್ಮ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳು ಎರಡು ಮಿನಿಸ್ಟರ್ಗಳು ಯಾರು ಸಾರಿಗೆ ಅವರು ಅಂಡ್ ದಿ ನಮ್ಮ ಎಲ್ಡಿ ಪಾಟೀಲ್ ಅವರು ಡೆಫಿನೆಟ್ಲಿ ದರ್ ಹೆಡಿಂಗ್ ಔಸ್ ಡಿಪಾರ್ಟ್ಮೆಂಟ್ ಸಿಟ್ ಬ್ಯಾಟ್ ದರ್ ಲ್ಯಾಂಡಲ್ ಸಿ ಕಾಂಪಲ್ಸರಿ ಈಗ ಅದ್ರ ಬಗ್ಗೆನೆ ಮಾತನಾಡ್ತಾ ಇದೀವಿ ನೀವು ಸ್ವಲ್ಪ ಬಿಟ್ಟರೆ ನಾನು ಹೋಗ್ತೀನಿ